ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipes YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಈ ಸಾಫ್ಟ್ ಆದಂಥ rave rotti ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಮಾಡೋಕ್ಕೂ ತುಂಬ ಅಂದರೆ ತುಂಬ ಸುಲಭ. ನಿಮಗೆ ಎಲ್ಲ ಥರದ ರೊಟ್ಟಿಗಳನ್ನು ತಿಂದು ಬೋರ್ ಆಗಿದ್ದರೆ ಈ ರೊಟ್ಟಿನ ಒಂದ್ಸಲ ಟ್ರೈ ಮಾಡಿ. ಡೆಫಿನೆಟ್ಲಿ ಇದು ಯಾವತ್ತೂ ಮಾಡಿಲ್ಲ ಅಂದರೂ ಫಸ್ಟ್ ಟೈಮ್ ಮಾಡಿದ್ರೂ ತುಂಬ ಚೆನ್ನಾಗಿ ಮಾಡಬಹುದು. ಹಾಗಿದ್ರೆ ಬನ್ನಿ ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. 1.5 ಲೋಟ ಇದು ರವೆ ತಗೊಂಡಿದ್ದೀನಿ, ಸೂಜಿ ರವೆ. 1.5 ಲೋಟ ರವೆಗೆ 15 ರೊಟ್ಟಿ ಆಗುತ್ತೆ. ನೀವೆಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದು ಲೋಟ ರವೆಗೆ 1.75 ಲೋಟದಷ್ಟು ನೀರನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 3 ಲೋಟದಲ್ಲಿ, 2 ಲೋಟದಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಮೂರನೇ ಲೋಟದಲ್ಲಿ ಇನ್ನೂ ನೀರು ಕಡಿಮೆ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಉಪ್ಪು ಹಾಕ್ಬಿಟ್ಟು ಈ ನೀರನ್ನು ಕುದಿಯೋಕೆ ಬಿಡಬೇಕು. ಈ ನೀರು ಕುದೀತಿದೆ ಅನ್ನೋ ಟೈಮಲ್ಲಿ ಲೋ ಫ್ಲೇಮ್ಗಿಟ್ಟು ಹುರಿನ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ತೀವಲ್ಲ ಆ ಥರ ಇದನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದು ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಏನು ಗಂಟಾಗಲ್ಲ, ಭಯಪಡೋ ಅಂಥದ್ದೇನಿಲ್ಲ, ಆರಾಮಾಗಿ ಮಾಡಬಹುದು. ಯಾರು ಇದುವರೆಗೂ ಮಾಡಿಲ್ಲ ಅಂದ್ರೂ ಈ ರೊಟ್ಟಿ ಮಾಡ್ಬೋದು. ತುಂಬ ಈಸಿ, ತಿನ್ನೋಕ್ಕಂತೂ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿರುತ್ತೆ. ನೋಡಿ, ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಬಿಡಬೇಕು. ಆಮೇಲೆ ಸ್ವಲ್ಪ ಇನ್ನೂ ಉಗುರು ಬೆಚ್ಚಗಿದೆ ಇದು ಹಿಟ್ಟು. ಇವಾಗ ನೀವು ಕೈಗೆ ಅಂಟುತ್ತೆ ಅಂದರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ನಾದ್ಕೊಳ್ಬೋದು. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಹಾಗಾದರೆ ಉಂಡೆ ಮಾಡುವಾಗ ನಮಗೆ ಇನ್ನೂ ಈಸಿ ಆಗುತ್ತೆ ರೊಟ್ಟಿ ಮಾಡೋಕ್ಕೆ. ನಿಮಗೆ ಎಷ್ಟು ಗಾತ್ರದ ಉಂಡೆಗಳು ಬೇಕು ಮಾಡಿಕೊಂಡು ಚಪಾತಿ ಮಾಡ್ತೀವಲ್ಲ ಅದೇ ಥರ ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೈಗಂಟಲ್ಲ, ಇದೇನಿಲ್ಲ, ಅಷ್ಟು ಸಾಫ್ಟಾಗಿ ಬರುತ್ತೆ. ಮಾಡೋಕ್ಕಂತೂ ಅಷ್ಟು ಖುಷಿಯಾಗುತ್ತೆ. ಇದನ್ನು ಯಾವತ್ತೂ ಮಾಡಿಲ್ಲ ಅಂದರೂ ಟ್ರೈ ಮಾಡಬಹುದು, ಕೆಟ್ಟೋಗಲ್ಲ ರೆಸಿಪಿ, ಆರಾಮಾಗಿ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರದ ತರಕಾರಿ ಪಲ್ಯಗಳಿಗೂ ಈ ರೊಟ್ಟಿನ ಕಾಂಬಿನೇಷನ್ ಮಾಡಬಹುದು. ಚಟ್ನಿ, ಪಲ್ಯಗಳು, ಯಾವ ಥರ ಪಲ್ಯ ಆದರೂ ಇದು ನಡೆಯುತ್ತೆ. ಯಾವ ಥರ ಸಾಂಬಾರುಗಳಿಗೂ ಇದು ತಿನ್ನಬಹುದು. ಎಲ್ಲ ಥರದ ತರಕಾರಿಗಳಾಕಿ ಮಾಡಿರುವಂಥ ಪಲ್ಯಕ್ಕೆ ಇದು ಸೂಪರ್ ಕಾಂಬಿನೇಷನ್, ಒಳ್ಳೆ ಚೆನ್ನಾಗಿ ಇರುತ್ತೆ ತಿನ್ನೋಕ್ಕೆ. ನೋಡಿ, ಹೆಂಚು ಮೇಲೆ ಹಾಕ್ಬಿಟ್ಟು ಜಾಸ್ತಿ ಬೇಯಿಸೋಂಗಿಲ್ಲ, ಜಸ್ಟ್ ಇದು ರವೆ ಆಲ್ರೆಡಿ ನಾವು ಬೇಯಿಸುವಾಗನೇ ರವೆ ಎಲ್ಲ ಬೆಂದಿರುತ್ತೆ. ಸೊ ಇದೇನಂದರೆ ಜಸ್ಟ್ ಒಂದು ಚೂರು ಚೂರು ಬೇಯಿಸ್ಬೇಕಷ್ಟೇ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಆಗೋಯ್ತಂತ. ನೀವು ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.